ಆದ್ರೆ ಎಲ್ಲ ಕೈ ಮೀರಿ ಹೋಯ್ತು. ಮದ್ವೆ ದಿನ ನಾನ್ ನಿಮ್ ಪರವಾಗಿ ನಿಲ್ಬೇಕಾಗಿತ್ತು ನಿಜ, ಆದ್ರೆ ಅಮ್ಮನ ವಿರುದ್ಧವಾಗಿ ನಿಲ್ಲೋ ಶಕ್ತಿ ನನಗಿರ್ಲಿಲ್ಲ. ನಾನ್ ಮಾಡಿದ ತಪ್ಪು ಅಂತ ನನ್ಗೆ ಗೊತ್ತಾಗ್ತಾ ಇದೆ. ಇಷ್ಟೆಲ್ಲ ಆಗಿತ್ತು ಒಳ್ಳೇದೇ ಆಯ್ತು. ಇಲ್ಲ ಅಂದಿದ್ರೆ ಕೃಷ್ಣನಂತ ಒಳ್ಳೆ ಹುಡುಗ ಸಿಗ್ತಿರ್ಲಿಲ್ಲ. ನೀವು ಕೃಷ್ಣನ್ ಮದ್ವೆ ಆಗಿ ಒಳ್ಳೆ ನಿರ್ಧಾರನೆ ಮಾಡಿದೀರ.
I am sorry. ನಿಮ್ಮಿಂದ ದೂರ ಆಗಿ ದೇಶಪ್ರೇಮಿಯವರನ್ನ ಮದ್ವೆ ಆದ್ಮೇಲೆ ಕೂಡ ನಮ್ಮಿಬ್ರು ಫ್ರೆಂಡ್ಶಿಪ್ ಬೇಕು ಅಂತ ಬಯಸ್ತಿದ್ದೀರಲ್ವಾ? ನೀವ್ ಎಷ್ಟು ಬದಲಾಗಿದ್ದೀರಾ ಅಂತ ಇಲ್ಲೇ ಗೊತ್ತಾಗ್ತಿದೆ. ಇಷ್ಟು ಹೇಳಿದ್ಮೇಲೂ ನಾನ್ ನಿಮ್ ಫ್ರೆಂಡ್ಶಿಪ್ ಆಕ್ಸೆಪ್ಟ್ ಮಾಡ್ದಿದ್ರೆ ತಪ್ಪಾಗತ್ತೆ.
ನೀರಲು ಜೊತೆಯಲ್ಲಿ.
ನೀರಲು ಜೊತೆಯಲ್ಲಿ.